ಮಧ್ಯಮ ಕುಟುಂಬದಲ್ಲಿ ಜನಿಸಿ, ಅನೇಕ ಕಷ್ಟ ನಷ್ಟಗಳನ್ನು ಎದುರಿಸಿ, ನಾನು ಏನಾದರೂ ಒಂದು ಛಲ ಸಾಧಿಸಬೇಕೆಂದು ಗುರಿಯನ್ನಿಟ್ಟುಕೊಂಡು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಓದಿ ಶಿಕ್ಷಕ ವೃತ್ತಿಗೆ ಆಯ್ಕೆಯಾಗಿ 25 ವರ್ಷಗಳ ಶಿಕ್ಷಕ ವೃತ್ತಿಯಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಪಾಠ ಮಾಡುತ್ತಿರುವ ಸೋದರ YB ಕಾಡ್ಲೂರವರು ಗೋನಾಳದ ಸ್ನೇಹಿತರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡು, ಗೋನಾಳ ಬೇರೆ ಸಿದ್ದಾಪುರ ಬೇರೆ ಎಂಬ ಭಾವನೆ ತಿಳಿದುಕೊಳ್ಳದೆ ಒಳ್ಳೆಯ ಶಿಕ್ಷಕ ವೃತ್ತಿಯನ್ನು ಮುಂದುವರಿಸಿ ತಾಲೂಕು ಮಟ್ಟದ ಅಧಿಕಾರಿಯನ್ನಾಗಿ, ಒಬ್ಬ ಕಲಾವಿದನಾಗಿ, ಒಬ್ಬ ಕವಿಯಾಗಿ ಆ ಬ್ರಹ್ಮನೇ ಚಿತ್ರಿಸಿದರೂ ಕೂಡ ಇಲ್ಲಿ ಆ ಬ್ರಹ್ಮನಿಂದ ನಟನೆ ಮಾಡೋಕ್ಕಾಗಲ್ಲ. ಕೇವಲ ನಮ್ಮ ಹಣೆ ಬರವನ್ನು ಬರೆಯಬಹುದು ಆ ಬ್ರಹ್ಮ. ಇವತ್ತು ನೋಡ್ತಾ ಇದ್ದೀವಿ, ಮಾಂಗಲ್ಯ ಧರಿಸಿದರು ನೀ ನನ್ನ ಮಡದಿಯಾಗಲಿಲ್ಲ, ಮಾಂಗಲ್ಯ ಧರಿಸಿದರು ನಾನು ನಿನ್ನ ಮಡದಿಯಾಗಲಿಲ್ಲ. ಈ ನಾಟಕದಲ್ಲಿ ಸೋದರ ಪ್ರಭು ಆಗಿರ್ಬೋದು, ಬಾಣ್ಕರ್ ಆಗಿರ್ಬೋದು, ನಿನ್ನೆ ರಚಿಸಿದ ಕಥೆಯಲ್ಲಿ ನಿಗಣನಾಗಿರ್ಬೋದು, ಏನು ವಿಲನ್ ಅವರ ಅರ್ಭಟ, ಅಬ್ಬಬ್ಬಬ್ಬ ಅವರ ಅರ್ಭಟ, ಆ ಅರ್ಭಟವನ್ನು ನೋಡಿ.